ಮತ್ತು ಭೂಜ್ಞಾನ ಸಚಿವರ ಪರವಾಗಿ ಕೃಷಿ ಸಚಿವರನ್ನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕೃಷಿ ಸಚಿವರು. ರೈಟ್, ಹೇಳಿ ಕೃಷಿ ಸಚಿವರು. ಚಲೋ ಸ್ವಾಮಿ.
ವರ್ಗಾವಣೆಗೆ
ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳನ್ನ ಕೇಳಿರ್ತಕ್ಕಂಥ ಪ್ರಶ್ನೆ, ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮವಾಗಿ 2008ರಲ್ಲಿ ಪ್ರಾರಂಭ ಆಗಿದೆ. ಅತ್ಯಂತ ಉತ್ತಮ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು, ಸಂಶೋಧನೆಯನ್ನು ಮಾಡಿ ಆ ಭಾಗದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ 24 ಕಾಲೇಜುಗಳನ್ನು ಸ್ಥಾಪನೆ ಮಾಡಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸಮಗ್ರ ಕೃಷಿ ವಿಶ್ವವಿದ್ಯಾನಿಲಯವನ್ನು ಮಾಡಬೇಕು, ಅದನ್ನು ಮಂಡ್ಯದಲ್ಲೇ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾನಿಲಯವನ್ನು ಪ್ರತ್ಯೇಕವಾಗಿರ್ತಕ್ಕಂಥದ್ದು ಸಮಗ್ರ ಮಾಡಲಿಕ್ಕೆ ಆ ಭಾಗದ ಜನರು, ಜನಪ್ರತಿನಿಧಿಗಳು, ರೈತರ ವಿರೋಧ ಇದೆ. ಹಾಗಾಗಿ ಅದನ್ನು ಸಮಗ್ರ ಮಾಡಬಾರ್ದು ಅಂತಕ್ಕಂಥ ಬೇಡಿಕೆಯನ್ನು ನಾನು ತಮ್ಮ ಮುಂದಿಟ್ಟಿದ್ದೇನೆ. ಹಾಗಾಗಿ ಕಳೆದ ಅಧಿವೇಶನದಲ್ಲಿ ಏನು ಉತ್ತರ ಕೊಟ್ಟಿದ್ರು ಅಂತಂದರೆ, ಸನ್ಮಾನ್ಯ ಸಭಾಪತಿಗಳೇ, ನಾವು ತೋಟಗಾರಿಕೆ ವಿಶ್ವವಿದ್ಯಾನಿಲಯವನ್ನು ಸಮಗ್ರ ವಿಶ್ವವಿದ್ಯಾನಿಲಯದಿಂದ ಮಾಡುವುದನ್ನು ಕೈ ಬಿಟ್ಟಿದ್ದೇವೆ ಅಂತಕ್ಕಂಥದ್ದು ಬಿಲ್ನಲ್ಲಿ, ವಿಧೇಯಕದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ವಿಧೇಯಕದಲ್ಲಿ ಅದರ ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಇವತ್ತು ಕೈ ಬಿಟ್ಟಿದ್ದೀವಿ ಅಂತಕ್ಕಂಥ ತಿದ್ದುಪಡಿಯ ವಿಧೇಯಕವನ್ನು ಎರಡೂ ಸದನದಲ್ಲಿ ಮಂಡನೆ ಮಾಡಿ ಅನುಮೋದನೆಯನ್ನು ಪಡೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಮಾರ್ಚ್ 15ನೇ ತಾರೀಕಿನಂದು ಸಚಿವ ಸಂಪುಟ ಸಭೆಯಲ್ಲಿ ಕೂಡ ಸಮಗ್ರ ವಿಶ್ವವಿದ್ಯಾನಿಲಯದಿಂದ ಕೃಷಿ ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಬಿಡಲಾಗಿದೆ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಸರಿ,
ತದನಂತರ 25/3/2025ರಂದು ಸಮಗ್ರ ವಿಶ್ವವಿದ್ಯಾನಿಲಯ ಮಾಡಲಿಕ್ಕೆ ಒಂದು ಸಮಿತಿಯನ್ನು ನೇಮಕ ಮಾಡಿ ನಿವೃತ್ತ IAS officer Vijay Bhaskar ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಿ ರಾಜ್ಯದ ತುಂಬ ಸುತ್ತಾಡಿಸಿದ್ದಾರೆ. ಅವರು ವರದಿಯನ್ನು ಕೂಡ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಪತ್ರಿಕೆಯಲ್ಲಿ ಪ್ರಕಟವಾಗಿದೆ. ಆ ವರದಿ ಪ್ರಕಾರ ಇದನ್ನು ತೋಟಗಾರಿಕೆ ವಿಶ್ವವಿದ್ಯಾನಿಲಯನ ಸಮಗ್ರ ವಿಶ್ವವಿದ್ಯಾನಿಲಯ ಮಾಡ್ತೀವಿ ಅಂತಕ್ಕಂಥ ವರದಿ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ನಮ್ಗೆ ಬಂದಿದೆ. ಸನ್ಮಾನ್ಯ ಸಭಾಪತಿಗಳೇ, ಸದನದಲ್ಲಿ ಮಾತು ಕೊಟ್ಟಿದ್ದಾರೆ ಸಚಿವರು, ನಾವು ಸಮಗ್ರ ಮಾಡೋದಿಲ್ಲ ಅಂತ ಸಚಿವ ಸಂಪುಟದಲ್ಲಿ ಕೊಟ್ಟಿದ್ದಾರೆ.
ಕೂಡಿ
ಸಚಿವ ಸಂಪುಟದ ನಂತರವೂ ಕೂಡ ಇದನ್ನು ಮಾಡ್ತಾರೆ ಅಂದರೆ
ಕೂಡಿ ಉತ್ತರ ಕೊಡಿ ಅವ್ರು. ಕೂಡ್ರಿ, ಉತ್ತರ ಹೇಳಿ ಅವ್ರು, ಆಮೇಲೆ ಕೆಳಗೆ.
ಅಧ್ಯಕ್ಷರೇ, ನಿಮ್ಮ ಊಹೆ ಏನಿದೆ, ಒಂದು ನಿಮಿಷ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ ಪ್ಲೀಸ್.
ತಪ್ಪು ಕಲ್ಪನೆ ಏನಿಲ್ಲ ಸನ್ಮಾನ್ಯ ಸಚಿವರೇ, ಅವರು ಉತ್ತರ ಕೊಡಲಿ.
ನಾನು ಮಾತಾಡೀನಿ ನಿಮ್ ಕೂಡ,
ಈಗ ಯಾವುದೇ ನಾನು ತಮಗೂ ಹೇಳಿದ್ದೀನಿ, ತಾವು ಕೇಳಿದ್ದೀರಿ, ನಮಗಿನ್ನೂ ವರದಿ ಬಂದಿಲ್ಲ. ವಿಜಯ ಭಾಸ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿರ್ತಕ್ಕಂಥದ್ದು ನನಗಿನ್ನೂ ವರದಿ ತಲುಪಿಲ್ಲ. ಕಂಪ್ಲೀಟ್ ಆಗಿದೆ, ಅಸೆಂಬ್ಲಿ ಮುಗಿದ ಮೇಲೆ ಬಂದು ವರದಿ ಕೊಡ್ತೀನಿ ಅಂದಿದ್ದಾರೆ. ಕೊಟ್ಟ ಮೇಲೆ ಮಂಡಿಸಿದಾಗ ಅದ್ರ ವಿಚಾರ ಡೀಟೇಲ್ ಹೇಳ್ತೀವಿ. ಬಟ್ ನಿಮ್ದೇನು ಭಾವನೆಗಳಿದೆ, ಯಾವುದೇ ಕಾರಣಕ್ಕೆ ಬಾಗಲಕೋಟೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿನ ಕ್ಲೋಸ್ ಮಾಡೋದಾಗಲಿ ಬೇರೆ ಮರ್ಜ್ ಮಾಡೋದಾಗಲಿ ಪ್ರಶ್ನೆ ಇಲ್ಲ ಅಂತ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ.
ಇವತ್ತು ಹೇಳ್ತೀವಿ.
ಆ ಥರದ ನಿಮ್ಮ ಯಾರು ನಿಮಗೆ ತಪ್ಪು ಮಾಹಿತಿಯನ್ನು ನಮ್ಮ ಮಂತ್ರಿಗಳಿಗೂ ಕೊಟ್ಟವ್ರೆ, ನಿಮ್ಗಟ್ಟೆ ಎಲ್ಲ ಕೆಲವರು MLAಗೂ ಕೊಟ್ಟವ್ರೆ, ಅವ್ರಿಗೆ ಹೇಳಿ ಸ್ವಲ್ಪ ಗಂಭೀರವಾಗಿ ಸಮಾಧಾನವಾಗಿರಿ. ನಾವೆಲ್ಲ ಅಸೆಂಬ್ಲಿಲಿ ಕೌನ್ಸಿಲಲ್ಲಿ ಇದ್ದೀವಿ, ಮಂತ್ರಿಗಳು ಅಸೆಂಬ್ಲಿ ಕೌನ್ಸಿಲಲ್ಲೇ ಉತ್ತರ ಕೊಟ್ಟಿದ್ದಾರೆ. ಇದು ಮರ್ಜ್ ಮಾಡೋ ಪ್ರಶ್ನೆನೂ ಇಲ್ಲ, ಕ್ಲೋಸ್ ಮಾಡೋ ಪ್ರಶ್ನೆನೂ ಇಲ್ಲ ಅಂತ ನಾವು ಅದೆಲ್ಲದಕ್ಕಿಂತ ಹೆಚ್ಚಾಗಿ ಸಭಾಪತಿಯವ್ರಿಗೂ ಹೇಳಿದ್ದೀನಿ ನಾನು. ಸಭಾಪತಿಯವ್ರಿಗೆ ನಾನು ಖರ್ಚು ಮಾತಾಡಿದಾಗ ಬೇರೆ ಕಡೆ ಡಿಲೀಟು ಮಾಡಲ್ಲ, ಸಮಾಧಾನವಾಗಿರ್ಬೋದು.
ಸರ್, ಧನ್ಯವಾದಗಳು ಸಚಿವರಿಗೆ.
ಎಷ್ಟು ಸಲ ಹೇಳೋದು,
ಸರ್, ಒಂದೇ ಪ್ರಶ್ನೆ, ನಾವು ಸುಳ್ಳು ಮಾಹಿತಿ ಎತ್ತಿಲ್ಲ, ವರದಿ ಪತ್ರಿಕೆಯಲ್ಲಿ ಬಂತು ಸರ್.
ಅಲ್ಲ, ಅವ್ರು ಹೇಳ್ಯಾರ ಮುಗಿತಲ್ಲ, ಈಗ ಮಾಡೋದಿಲ್ಲ ಅಂತ ಹೇಳಿ ಮತ್ತೆ ಮಾತಾಡ್ತೀರಿ.
ಮತ್ತು 160 ಪೇಜಿಂದು
ಪತ್ರಿಕೆಯಲ್ಲಿ ಬಂದದ್ಕೆಲ್ಲ ನಾನು ಉತ್ತರ
ಇದಕ್ಕಿದೆ ಏನು
ಬೆಳ್ಳಿಮುರುಳು
ಅಂದ್ರೆ ಏನ್ ಮಾಡೋದು?
ಬೇಕು.
ಬಂದಿದೆ. ಅದಕ್ಕೆ ನಾ ಅಭಿನಂದನೆ ಸಲ್ಲಿಸ್ತೀನಿ ಸರ್.
ಏ ಹನುಮಂತ,
ನಾನು ನಿಮ್ಮ ಮುಂದೆ ಹೇಳೋದು
ತಪ್ಪು,
ಏ ಹನುಮಂತ,
ಸರಿನಾ, ಪತ್ರಿಕೆಯಲ್ಲಿ ಬಂದಿದ್ದು ಸರಿನಾ ಹೇಳಿ?
ಧನ್ಯವಾದಗಳು ಹೇಳ್ತೀನಿ ಸರ್. ಅದಕ್ಕೆ
ಕೂತ್ಕೋ ಕೂತ್ಕೋ.
ನಾನು ಹೇಳೋದು ಸರಿನಾ,
ಮಾಡೋದಿಲ್ಲ ಅಂದಾರ, ಧನ್ಯವಾದಗಳು ಸರ್.
ಆಯ್ತು ಆಯ್ತು ಬಿಡು.
ಪತ್ರಿಕೆಯಲ್ಲಿ ಬಂದಿದ್ದು ಸರಿನಾ?
ಮಾನ್ಯ ಸಾವಿರ.
ಪೂಜಾರವ್ರ.
ಏನು ಬದಲಾವಣೆ ಇಲ್ಲ, ಯಾವುದು ಕಟ್ಟುವಾಗಲ್ಲ.